ಅಂಬುಲೆನ್ಸ್ ಮತ್ತು ದ್ವಿಚಕ್ರ ವಾಹನಕ್ಕೆ ಟ್ರಕ್ ಡಿಕ್ಕಿ, ಸ್ಥಳದಲ್ಲೇ ಇಬ್ಬರು ದುರ್ಮರಣ. ಆಲಿಮಟ್ಟಿ ನಿಡಗುಂದಿ. ಆಲಿಮಟ್ಟಿ ಹಾಗೂ ನಿಡಗುಂದಿ ನಡುವಿನ NH-50 ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಇಂದು ಬೆಳಗ್ಗೆ ಸಂಭವಿಸಿದೆ. ಸ್ಥಳೀಯರಿಂದ ಲಭಿಸಿದ ಮಾಹಿತಿಯ ಪ್ರಕಾರ, ಒಂದು ವೇಗವಾಗಿ ಸಾಗುತ್ತಿದ್ದ ಟ್ರಕ್ ಚಾಲಕನು ನಿಯಂತ್ರಣ ತಪ್ಪಿ ಅಂಬುಲೆನ್ಸ್ಗೆ ಡಿಕ್ಕಿ ಹೊಡೆದು ಬಳಿಕ ಮುಂದಿನ ದ್ವಿಚಕ್ರ ವಾಹನಕ್ಕೆ ಗುದ್ದಿದ ಎನ್ನಲಾಗಿದೆ. ಈ ಭೀಕರ ಅಪಘಾತದಲ್ಲಿ ದ್ವಿಚಕ್ರ ವಾಹನದ ಇಬ್ಬರು ಪ್ರಯಾಣಿಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಎಂಬುದಾಗಿ ಪ್ರಾಥಮಿಕ ವರದಿಗಳು ತಿಳಿಸುತ್ತವೆ. ಅಪಘಾತದ ನಂತರ ಸ್ಥಳದಲ್ಲಿ ಜನರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಪಣವಿ ಹಾಗೂ ಹುನಗುಂದದೊಳಗಿನ ವಾಹನ ಸಂಚಾರಕ್ಕೆ ಕೆಲಕಾಲ ಅಡಚಣೆ ಉಂಟಾಗಿದೆ. ಘಟನೆಯ ವಿವರ ತಿಳಿದುಕೊಳ್ಳಲು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಪ್ರಾರಂಭಿಸಿದ್ದಾರೆ. ವರದಿ ಬಾಲೇಶ್ ಜಿಕೆ, ಆಲಮಟ್ಟಿ.
ಬಂದು ಬಸ್ಸಿಗೆ ಹೊಡೆದಾನ, ಬಸ್ಸಿಗೆ ಹೊಡೆದು ಬೈಕಿಗೆ ಹೊಡೆದಾನ, ಬೈಕ್ ಜಕ್ಕೊಂಡು ಹೋಗ್ಯಾನ.
ಹಾಂ ಸರ್.
ಅಲ್ಲಿ ಅಂಬುಲೆನ್ಸ್ ಹಾಕಿದ್ದು, ಅಂಬುಲೆನ್ಸಿಗೆ ಹೊಡೆದಾನ. ಆ ಅಂಬುಲೆನ್ಸ್ ಹೋಗಿ ಬೋರ್ವೆಲ್ ಗಾಡಿ ಹೊಡೆದೈತೆ. ಅದ್ರಾಗ ಎರಡು ಹೋಗ್ಯಾವ, ಎರಡು ಹೋಗ್ಯಾವ.
ಎರಡು ಹೋಗಿ.
ಅದು
ಎರಡು ಹೋಗ್ಯಾವ ಸರ್.
ಒಂದು ಸ್ಪಾಟ್ನಾಗ ಹೋಯ್ತು, ಒಂದು ಅಂಬುಲೆನ್ಸ್ನಾಗ ಹೋಗಿ.
ಹೌದಾ sir? Thank you sir, thanks. ಇದು ನಿಡಗುಂದಿ ಸರ್.